ರೀ ರೀ, ಎದ್ದೇಳ್ರಿ ಎದ್ದೇಳ್ರಿ.
ಏ. ಬಿಜಾಪುರ ಬಂತೇನು?
ಬಿಜಾಪುರ ಬಂದಿಲ್ಲ, ಅಪ್ಪನ ಮನಿ ಬಂತು.
ಅಪ್ಪನ ಮನೆಗೆ ಇಲ್ಯಾಕ?
ಅಪ್ಪ ಕರ್ಕೊಂಡ್ ಹೋಗಮ್ ನಮ್ ಜೊತೆಗೆ, ಅವರು ಎಂಜಾಯ್ ಮಾಡ್ತಾರ.
ಎಂಜಾಯ್ ಮಾಡ್ತಾರ? ರೊಕ್ಕ ಯಾರು ಖರ್ಚು ಮಾಡ್ತಾರ? ಬೇಡ ಬೇಡ ಅವನಿಗೆ.
ರೊಕ್ಕ ಖರ್ಚು ಮಾಡಕ್ಕ ಅವ್ರೇನ್ ಬ್ಯಾರೆಯವ್ರ ಏನ್ ಇಂತ ಮಾತಾಡ್ಲಕ್ಕ?
ಏ ಆಗಲ್ಲ ನೋಡ, ನನ್ನ ಕೈಲಿ ಹೇಳ್ತೀನಿ ಇದ್ಲೇ ಈಗ.
ನಾ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿನ್, ಫೋನ್ ಹಚ್ಚಿ ಹೇಳಿನ್ ರೆಡಿ ಆಗು ಅಂತ.
ಏ, ಆಗಲ್ಲ. ಏ ಅಣ್ಣ ನಡಿ ಅಣ್ಣ ನೀ. ಏ ಬೇಡ.
ಅವ್ರಿಗೆ ನಾ ಹೇಳಿನ್ ಇಲ್ಲೇ ಕರ್ಕೊಂಡ್ ಬಾ ಮೊದಲು ಅಂತ, ಅಣ್ಣ ನಡಿಯೋ ಅಣ್ಣ ಅಂತ.
ನನ್ಗೆ ಅನಿತ ಬೇಡ ಅಂತ ಹೇಳ್ತೀನಿ.
ನಾ ಕರ್ಕೊಂಡ್ ಬರ್ತೀನಿ ಅಂತ ಹೇಳತ್ತೀನಿ, ಅವ್ರಿಗೆ ಹೇಳಿನ್ ನಾ ರೆಡಿ ಆಗ್ರಿ ಅಂತ ಹೇಳಿ.
ನಿಂದ ನೀನೇ ಆಡ್ನಿ, ಹೇಳಿದ್ ಕೇಳು, ಬೇಡ ಅದು ಸುಮ್ಮನೆ ಖರ್ಚು. ಅಣ್ಣ ನಡಿ ಅಣ್ಣ.
ಕರ್ಕೊಂಡ್ ಬರ್ತೀನಿ ಅಂದಿನಲ್ಲ, ಏನ್ ಅಣ್ಣ ನಡಿ, ಅವ್ರು ಹೋಗಲ್ಲ ಇಲ್ಲಿಂದ ಅಪ್ಪ ಬರತನ. ಕಂಜೂಸ್ ನನ್ ಮಗ, ಇದು ಖರ್ಚು ಮಾಡೋಕು ಬಾರವ್ರಿಗೆ ಮಾಡ್ಕೊಂಡ್ ಮಾಡ್ತೀನಿ.
ಏನು ಏನ ಅಂದಲ್ಲ ಏನು?
ಕೂಡು ಕರ್ಕೊಂಡ್ ಬರ್ತೀನಿ ಅಂದೆ.
ಸಾವ್ಕಾಸ ಡೋರ್ ಮುರ್ದಿ ಬಾಡಿಗೆ ತಂದಿನ ಗಾಡಿ ಅದು.
ಅದೇ ಮುರೇಲ್ ತಗೋರಿ.
ಓ ಅಣ್ಣ, ನೀನ್ ಹೇಳ್ಬೇಕಿಲ್ಲ ನಮ್ಮ ಮಾವನ ಮನೆಗೆ ಹೊಂಟಿದ್ ತಿಳಿಸಿದ್ರ.
ನನಗೇನು ಗೊತ್ತು ಮಾರಾಯ, ನೀ ಮುಕ್ಕೊಂದಿದ್ದು ಬಾಯಿ ತರ್ಕೊಂಡು ನಾ ಏನು ಮಾಡಲಿ? ಮುಂಜಾನೆ ಅದಕ್ಕೆ ಹಿಂಗೆ ಗಾಡಿ ಅದು ವರ್ಷಿನಿ, ನೀ ಗುಡ್ಗ ತಿನ್ ಕಿಶ್ ಉಗುಳ್ಬೇಡ.
ಏ ತಿನ್ನಲ್ ತರೋಪ್ಪ ಗುಡ್ಗ ನಾ ಗುಡ್ಗನೇ ಹಾಕೋಲ್ಲ.
ಹಾಂ.
ಬರೀ ಜೀವನ ಪೂರ್ತಿ ಕಂಜೂಸ್ ಕಂಜೂಸ್ ಮಾಡೋದ್ರೊಳಗೆ ಹೋಯ್ತು. ಯಾರು ಖರ್ಚು ಮಾಡಬೇಕು, ಯಾರು ಮಾಡಬೇಕು, ನಮ್ಮ ಅಪ್ಪಗೆ ಮಾಡೋಕು ಎಷ್ಟು ಮಾತಾಡ್ತಾನೆ ನೋಡಿ. ಮಾಡ್ತೀನಿ ಅವ್ನು. ಅಪ್ಪ ಅದಾನ ಇಲ್ಲ ಮನ್ಯಾಗ? ಅಪ್ಪ ಅಪ್ಪ ಅಪ್ಪ.
ಅಲ್ಲ ಇವನು ಯವ್ವ ಮಗಳೇ, ನೀ ಬಂದಿಯಲ್ಲ ಮುಂಜಾಳೆ ಮುಂಜಾಳೆ? ಏ ಬಾ ಯವ್ವ ಬಾ, ಚಾ ಕುಡಿಯಕತ್ತಿ ಬಾ.
ಅಪ್ಪ, ನಾ ಚಾಗಿ ಕುಡಿಯಕ್ ಬಂದಿಲ್ಲ. ನನ್ ಗಂಡ ಬಿಜಾಪುರ್ ಕರ್ಕೊಂಡು ಹೋಗಿ ಗೋಲ್ ಗುಂಬಜ್ ತೋರಿಸ್ತೀನಿ ಅಂದನ, ನೀನು ಬಾ ಹೋಗಮಂತ ಇಬ್ರು.
ಎಲ್ಲ ಇವನು ಅವನ ಬಿಜಾಪುರ ಗೋಲ್ ಗುಮ್ಮಟ ತೋರ್ಸ್ಲಾಕ ಕರ್ಕೊಂಡು ಹೋಗ್ತಾನ.
ಹ್ಮ್.
ಅವ ಯಾವಾಗ ಚಾಲು ಮಾಡ್ದ ಯವ್ವ ಇವನು ಅವನು ಖರ್ಚು ಮಾಡೋದು ಬಡಕಲ್. ಇವನು ಅವ್ನು ನಾಳೆ ಮೊದಲೇ ಕಂದು ಸುಳಿ ಮಗ ಅವ.
ಹಂಗೇನಿಲ್ಲ ಅಪ್ಪ, ಓಡಾಡ್ಸ್ಕೊಂಡ್ ಬರ್ತೀನಿ ಅಂದನ, ಹೋಗಮ್ ನಡಿ ನೀನು.
ಏ ಇವನು ಅವನ ಯಾಕವ ಸುಮ್ಮನೆ ಮುದುಕ್ ಮನುಷ್ಯ ಕರ್ಕೊಂಡು ಹೊಂಟ್ರೆ ಯಾವ ನೋಡಿ ಅವ ಅವನು ಖರ್ಚು ಮಾಡಲ್ಲ, ಇವನು ನನ್ನ ತಲೆ ಮೇಲೆ ಹಾಕ್ಯಾನತ್ತೀನಿ.
ಹಂಗೇನಿಲ್ಲ ಅವ, ಬಾ ಅಪ್ಪ ನೀ.
ನಾನು ಹಿಂಗಂದ ಯಾವ?
ಜಲ್ದಿ ರೆಡಿ ಆಗು.
ಆಯ್ತು, ಅದೇ ಬ್ಯಾಡವ ಸುಮ್ಮನೆ ನನಗೆ ಯಾಕತ್ತೀನಿ, ಅವನವನು ಒಟ್ಟು ನನ್ನ ತಲೆ ಮೇಲೆ ಹಾಕ್ಯಾನತ್ತೀನಿ.
ಹಂಗೇನ್ ಮಾಡಲ್ಲಪ್ಪ ಅವ, ನಾ ಹೇಳ್ತೀನಿ ಬಾ ನೀನು.
ನೋಡವ ಮತ್ತೆ ಏನತ್ತ ನೀನು ಅವನು ಗಾಡ್ಯಾಗ ಕುಂದ್ರ ಒದರಾಡನತ್ತೀನಿ.
ಒದ್ರಾಡಂಗಿಲ್ಲ, ನಾ ಇದ್ದೀನಲ್ಲ, ಬಾ ನೀನು ರೆಡಿಯಾಗಿ.
ನಾನು ನಿನ್ನ ಭರೋಸೆ ಮೇಲೆ ಬರೋ ನೋಡವ, ಒಟ್ಟು ಅವನು ಇದ್ದಿದ್ದು ಬಿದ್ದಿದ್ದು ಒಟ್ಟು ನನ್ನ ತಲೆ ಮೇಲೆ ಹಾಕ್ತಾನವ.
ಹಂಗೇನ್ ಹಾಕಂಗಿಲ್ಲ, ನಾ ಹೇಳ್ತೀನಿ ಅನ್ಲತ್ತೀನಲ್ಲ.
ಇಲ್ಲ ಸುಮ್ ಬ್ಯಾಡ ಬಿಡು ಹತ್ತೀನಿ.
ಬಾ ಅನ್ಲತ್ತೀನಲ್ಲ ನಾ.
ಹಿಂಗಂದ್ಯಾ?
ಹ್ಞೂ.
ಆಯ್ತು, ಈಗ ಶರ್ಟ್ ಹಾಕೊಳ್ಳೋಣ ಬಂದ್ಬಿಡ್ತೀನಿ.
ಜಲ್ದಿ ಬಾ ಅಪ್ಪ, ಮೊದ್ಲೇ ಟೈಮ್ ಆಗ್ಯದ.
ಹಾ.
ಮತ್ತೇನಪ್ಪ?
ಇವನು ಅವನು ಬಾಗಲ ಬಂದ್ ಮಾಡ್ಲ ಬೇಡ. ಮೊನ್ನೆ ತೊಗರಿ ಮಾರಿದ್ ರೊಕ್ಕ ಹಂಗೆ ಒಳಗ. ನಡಿ. ಬಸ್ ಸ್ಟ್ಯಾಂಡ್ ಹೋಗಿ ಮತ್ತೆ ನೆನಪಾಗೈತಿನಿ, ಆಧಾರ್ ಕಾರ್ಡ್ ತೊಗೊಂಬಂದಿಲ್ಲ.
ಬಸ್ ಯಾಕಪ್ಪ, ನನ್ ಗಂಡ ಕಾರ್ ಬುಕ್ ಮಾಡ್ಯಾನ, ಎಂದು ಖರ್ಚು ಮಾಡ್ಲಾರ್ದವ ಕಾರ್ ಒಳಗ್ ಕರ್ಕೊಂಡ್ ಹೊಂಟಾನ.
ಅಯ್ಯಪ್ಪೋ, ಕಾರ್ ಬುಕ್ ಮಾಡ್ಯಾನ?
ಅದಕ್ಕೆ ಕರ್ಕೊಂಡ್ ಹೋಗ್ಲತ್ತೀನಿ ನಾನ್ ನಿನಗ.
ಏ ಯವ್ವ, ನನಗೆ ಯಾಕೆ ಅಂಜಿಗೆ ಬರ್ತಾ ಯವ್ವ ಕಾರ್ ತಂದನಂದ್ರೆ.
ಹಂಗ್ಯಾಕಪ್ಪ, ಏನಾಗಲ್ಲ ಬಾ.
ಹ್ಞೂ ಯವ್ವ, ಅವನು ಭರೋಸೆನೇ ಇಲ್ಲ.
ಹಂಗ್ಯಾಕಂತೀಯಪ್ಪ ಪಾಪ ಅವನಿಗೆ?
ಹಾ ಯವ್ವ, ನನಗೆ ಯಾಕೆ ಅವನು ಅವನ ಮ್ಯಾಲ ಭರೋಸೆನೇ ಇಲ್ಲ ಯವ್ವ. ಭಾಳ ಇವನು ಅವನು ಅಲ್ಲಿ ಹೋಗೋಣ ಕೈ ಹತ್ತನಂದ್ರೆ ಏನ್ ಮಾಡ್ತಿ?
ಹಂಗೆ.
ಏ ಬಂದ್ರಿಲ್ಲ ಮಾರ, ನೋಡ್ ಆ ಕಡೆ ಹೋಗ್ಯಾರಲ್ಲ, ಸ್ವಲ್ಪ ಏನ ಕರ್ದ್ರ ಬಾ ಹೋಗೋಣ.
ಇದೇ ಗಾಡಿ
ಹ್ಞೂ ಇದೆ.
ಮತ್ತ ನಾ ಹೋದ್ರ ಚಾಪಿ ಅಂತ ನಮ್ಮ ಮಾವ ಬರ್ತಾನಿಲ್ಲ ನನಗೆ ಅದ ನೋಡ್.
ಕುಂದ್ರಿ ಬಾ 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 ಬಾ. ಏನು ಬಡಕಲಿದು, ಏನು ಕಾರು, ಏನು ಖರ್ಚು ಮಾಡ್ಲಕತ್ತು? ಇದು ಯಾವಾಗ ಚಾಲು ಮಾಡಿದ್ದು? ಗುಡ್ಯಾಗ ದೇವ್ರ ಆನೆ ಇಲ್ಲ.
ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಏ ಭಾಳ ಖರ್ಚು ಮಾಡ್ಲಕತ್ತಪ್ಪ ನನ್ನ ಸಲುವಾಗಿ. ಅವನು ಮನೆಗೆ ಕಾರ್ ತಂದು ಕುಂದರ್ಸ್ಕೊಂಡು ಹೊಂಟಲ್ಲ.
ಬರ್ರಿ ಬರ್ರಿ, ಗೊತ್ತಾದ ಬರ್ರಿ, ಮುಂದೆ ಖರ್ಚು ಮಾಡೋದು ಬರ್ರಿ.
ಬರ್ಸೈತಲ್ಲ ಯಾಕನ.
ಖರ್ಚು ಯಾರು ಮಾಡ್ತಾರ ಗೊತ್ತಾದ, ಬರ್ರಿ ಕುಂದ್ರ ಬರ್ರಿ.
ಹೌದಾ?
ಹಾಂ ಬರ್ರಿ,
ನನಗೆ ಯಾಕ ಅಂಜಿಗೆ ಬರ್ಲಕತ್ತು? ಯಾವ ಸೀಟಿಗೆ ಕುಂದ್ರಸ್ತಿ ನನಗ?
ಮುಂದೆ ಫ್ರಂಟಿಗೆ ರೀ ಮಾ, ಮುಂದೆ ಕುಂದ್ರಿ ನೀವು.
ಮುಂದೆ ನಾನೇ
ಮಾವ ಅಂದ್ರೆ ದೇವ್ರ ಸಮಾನ ಅಂತ, ಬರ್ರಿ ಕುಂದ್ರಿ.
ಯಪ್ಪ ದೇವ್ರ ಗುಡ್ಯಾಗ ಆನೆ ಇಲ್ಲ ಯಪ್ಪ ಇವತ್ತ.
ಅದನ್ನ ಬರ್ರಿ ಕುಂದ್ರಿ,
ನನಗೆ ಯಾಕ ಮುಂದಿಂದ ಬರ್ಲ್ಯಾ?
ಈ ಕಡೆ ಬರ್ರಿ ಹಿಂಗ.
ಹಿಂಗಾಚಿ ಬರ್ಲ್ಯಾ?
ಹಾಂ ಅಣ್ಣ ಏಜಿ ಹಾಕಣ ಹಂಗೆ ಬರ್ರಿ.
ಅವನು ಏ ಬಂದೆ ಬಂದೆ ಮರ, ಬಾ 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 ಬಾ, ಮುಂದೆ ಕುಂದ್ರಲ್ಯಾ?
ಯಾಕೆ ಅಣ್ಣ ಏನಿತ್ತು?
ಒಂದು ನಿಮಿಷ ಕೆಳಗೆ ಇಳಿತೀನಿ ನೋಡಿ, ಏನಾಗ್ಯದ ನೋಡಿ.
ಇಳಿದು ನೋಡ್ತಿ?
ಹಾಂ ರೀ.
ಏಯ್ ಎಂತ ಗಾಡಿ ತೊಗೊಂಬಂದ್ರು? ಮುಂಜಾನೆ ಪೂಜೆ ಗೀಜೆ ಮಾಡ್ಕೊಂಡ್ ಬಂದ್ರಿ ಇಲ್ಲ?
ಏ ಮುಂಜಾನೆ ಮಾಡಿವ್ರಿ ಪೂಜಾ, ಕೇಳ್ರಿ ನಿಮ್ಮ ಮಗಳು ಮಾಡ್ರ ಪೂಜಾ ಕೇಳ್ರಿ.
ಅಕ್ಕಿ ಎಲ್ಲಿ ಮಾಡ್ತಾಳ ಅಕ್ಕಿ ಅವಸರದಾಗ ಮತ್ತೆ ಎಲ್ಲ ತಯಾರಿ ಮಾಡ್ಕೊಂಡ್ ಬರ್ಬೇಕಾಗ್ತದ. ನೀ ನೋಡಿ ಇಲ್ಲ ಶಿಸ್ತಾಗಿ
ಮಾಡತ್ ತಗೋರಿ, ಸುಮ್ ಕುಂದ್ರಿ.
ನೋಡಿ ಈಗ ಏನಾಗ್ಯದ ಕೇಳಾರ ಕೇಳು.
ಓ ಅಣ್ಣ ಏನಾಯ್ತು ಅಣ್ಣ?
ಮಾಲಕರ, ಗಾಡಿದಾಗ ಏನೋ ಶಾರ್ಟ್ ಆಗ್ಯದ ರೀ, ಸುಮ್ಮ ಇಳಿದ ಕಿಶನ್ ಬಸ್ಸಿಗೆ ಹೋಗ್ಬಿಡ್ರಿ ನೀವು.
ಏನಾಯ್ತು ಅಣ್ಣ?
ಏನದಣ್ಣ? ನೋಡು ಅಣ್ಣ, ಏನು ನೋಡು, ಹಂಗ್ಯಾಕೆ ಮಾಡ್ತಿ? ನೋಡು, ಬ್ಯಾಟ್ರಿ ಗಿಟ್ರಿ ಏನಾಯ್ತು ನೋಡು.
ಈಗ ಏನೋ ಆಗ್ಯದ್ರಿ ಏನೋ. ಎಲ್ಲ ನೋಡೀನಿ ರೀ, ಎಲ್ಲ ಚೆಕ್ ಮಾಡೀನಿ.
ಬಸ್ಸಿಗೆ ಹೋಗ್ಬೇಕಾ ಈಗ?
ಬಸ್ಸಿಗೆ ಹೋಗ್ಬೇಕ್ರಿ.
ಬೈಕ ತೊಳೋ ಮರ ನನ್ನ ಹೆಂಡತಿ ಇವತ್ತು ಕರ್ಕೊಂಡು ಹೊಂಟೀನಿ ಬಿಜಾಪುರಕ್ಕೆ.
ಈಗ ನಾ ಏನು ಮಾಡಲ್ರಿ ಸರ್, ನೀವು ಹೋಗಿಬಿಡ್ರಿ ಮಾಲಕರ.
ಹ್ಞೂ, ನಾವು ನಮ್ಮ ದೋಸ್ತ ಹೇಳಿ ನೋಡು ಗಾಡಿ, ಅವನು ಚಲೋ ಗಾಡಿ ಕಳ್ಸತ್ತೇಳಿ. ಹ್ಞೂ ಮಾರ.
ಏ ಬಡ್ಕಲ, ಏನಾಯ್ತು?
ಏನ್ರಿ ಮಾ? ಸ್ವಲ್ಪ ಇಂಜನ್ದಾಗ ಏನ ಹಿಂಗೆ ಪ್ರಾಬ್ಲಮ್ ಆಗತ್ರಿ.
ಯಾ ಇದ್ರಾಗ?
ಹಾಂ ಮಾರ, ಒಂದು ಕೆಲಸ ಮಾಡಮ್ಮ, ಕ್ಯಾನ್ಸಲ್ ಮಾಡಮ್, ಬಿಜಾಪುರ ಹೋಗೋದು ನೋಡ್ರಿ.
ಹ್ಮ್. ಏನು ಕ್ಯಾನ್ಸಲೇ?
ಹ್ಞೂ ಸರಿ.
ನನಗೆ ಯಾಕೆ ಕರ್ಕೊಂಬಂದಿ ಹಂಗಾದ್ರೆ?
ಹ್ಞೂ ಸರಿ, ಈ ಕಡೆ ಬರ್ರಿ ನೀವು.
ಏ ಅವನು ಅವನು
ಮುಂಜಾನೆ ಜಳಕ ಮಾಡಿ ಬಂದಿರಲ್ಲ?
ಏ ನಾ ಜಳಕ ಮಾಡಿ ಚಾ ಕುಡುದು ಇವನು ಅವನು. ನಾವು ಮೊದಲೇ ದೀಪ ಹಚ್ಚಿ ಬಂದಿರ್ತೀವಿ.
ನೋಡಿ ಮಾಡಿ ಬಂದಿರಲ್ಲ ನೋಡಿ, ಅದಕ್ಕೆ ಹಿಂಗೆ ಆಗ್ಯದ ಇವತ್ತು.
ಏನು ಮನುಷ್ಯ ಇದು, ನನ್ನ ಮೇಲೆ ಯಾಕೋ?
ರೀ ಆಯ್ತೇನಿಲ್ರಿ ರಿಪೇರಿ ಇನ್ನ?
ಹಾಂ ಆಯ್ತು ಆಯ್ತು, ಒಂದು ಮಿನಿಟ್ ಬಂದೆ. ಇದು
ಇನ್ನ ಎಷ್ಟೊತ್ತು, ಯಾವಾಗ ಹೋಗ್ಬೇಕು ನಾವಿನ್ನ?
ಅನಿತಾ, ಒಂದು ಕೆಲಸ ಮಾಡು, ತಳೀನಿ ಬಿಜಾಪುರ ಗೋಲ್ಗುಮ್ಮಟ ಮತ್ತೆ ಯಾವಾಗ ನೋಡ ಮತ್ತೆ ಹೇಳಿ.
ಹ್ಮ್ ಹ್ಮ್ ಯಾಕ? ಎದಕ್ರಿ
ಖರಾಬ್ ಆಗ್ಯದ ತಿಳಿ ಗಾಡಿ.
ಇಂಥ ಗಾಡಿ ಯಾಕೆ ಹೇಳಕ್ ಹೋಗಿರ್ ನೀವು?
ಮೊಬೈಲ್ ತಗೋ, ಚಸ್ಮಾ ತಗೋ ನಂದು.
ನನಗ್ ಗೊತ್ತಿಲ್ಲ, ಇವತ್ ನಾನ್ ನೋಡ್ಲೇಬೇಕು.
ಏ ಗಾಡಿ ಖರಾಬ್ ಆಗ್ಯದ ಹೆಂಗ್ ನೋಡ್ತಿ?
ನನಗ್ ಗೊತ್ತಿಲ್ಲ, ಹೆಂಗಾದ್ರೂ ಕರ್ಕೊಂಡ್ ಹೋಗ್ರಿ.
ಬಸ್ಸಿಗೆ ಹೋಗಂತ ನೋಡು, ಅವ ಡ್ರೈವರ್ ಬಸ್ಸಿಗೆ ಹೋಗಂತ ಹೇಳ್ತ ನೋಡು.
ಆಯ್ತ್ ನಡ್ರಿ, ಮತ್ ಬಸ್ಸಿಗೆ ಹೋಗಮ್ ಕರ್ಕೊಂಡ್ ಹೋಗ್ತೀನಿ ಅಂದಿರಲ್ಲ.
ಏ ನಾ ಬರಲ್ಲ ಬಸ್ಸಿಗೆ, ಯಾವ ಕಡೆ ಹೋರ್ರಿ, ಬಸ್ಸಿಗೆ ನಾ ಬರಲ್ಲ.
ನಾನು ಬರಂಗಿಲ್ಲ, ಹೋಗ್ರಿ ನೀವು ಮನೆಗ್.
ಹೇಳಿದ್ ಕೇಳು, ಮತ್ತೆ ಯಾವಾಗ ಹೋಮತ್ತ?
ಇಲ್ಲ, ನನಗೆ ಇವತ್ತೇ ನೋಡ್ಬೇಕು ನಾನು.
ಓ ಹೇಳ್ರಿ ಮಾವ, ಏನ್ ನೀವು
ಏನ್ ಹೇಳಿ ಏನ್ ಹೇಳಿ ಏನ್ ಹೇಳಿನ?
ಮತ್ತೆ ಯಾವಾಗ ಹೋಮತ್ರಿ?
ನನ್ನ ಮಗಳ ಬಸ್ಸಿಗೆ ಅಂದಾಳ ಅಂದೊಳಗೆ ಬಸ್ಸಿಗೆ ಹೋಗೋದು ಇವತ್ತ.
ಈಗ ಆಸೆ ತೋರಿಸಿ ನನಗೆ ಅರ್ಧ ದಾರಿಗೆ ಮನೆಗ್ ಕರ್ಕೊಂಡ್ ಹೋಗ್ತೀರೇನ್ರಿ?
ಈಗ ಬಸ್ಸಿಗೆ ಹೋಗ್ಬೇಕಾ?
ಹೌದು.
ಮಾ ಗರ್ದಿ ಭಾಳ ಇರ್ತೀರಿ, ಹೇಳಿದ್ ಕೇಳ್ರಿ.
ಇವನು ಅವನ ನಾ ಎಲ್ಲ ಸಜ್ಜಾಗಿ ಬಂದಿನಿ. ಇವತ್ತ ಬಸ್ಸಿಗೆ ಹೋಗ್ಬೇಕಂದ್ರ ಬಸ್ಸಿಗೆ ಹೋಗ್ಬೇಕು, ಗೋಳಗುಮ್ಮಟ ಹೆಬ್ಬೇಕಂದ್ರ ಹೆಬ್ಬೇಕು ಇವತ್ತ.
ಹ್ಮ್
ಬ್ಯಾಡ, ಹೇಳಿದ್ ಕೇಳು, ಬಸ್ ಗರ್ದಿ ಇರ್ತದ, ಸೀಟ್
ನೋಡ್ಲೇಬೇಕಂದ್ರ ನೋಡ್ಬೇಕ್ರಿ, ಗೊತ್ತಿಲ್ಲ
ನೋಡ ಬಡಕಲ.
ಇರಂಗಿಲ್ಲ ಕುಂದ್ರಾಕಲ್ಲಿ.
ನಡೀತದ, ನನಗ್ ಗೊತ್ತಿಲ್ಲ, ನೋಡ್ಬೇಕ್ ನಾ ಇವತ್.
ನಿಂತು ಹೋಗ್ಬೇಕಾತ್ ನೋಡು,
ಹಾ
ನಿಂತು ಸೀಟ್ ಇರಲ್ಲ.
ಹೋಗಮಲ್ಲ ಹೋಗಮಲ್ಲ.
ಹೋಗಮ್ರಿ, ನಾವು ರೆಡಿ ಇದ್ದೀವಿ.
ಆಯ್ತಾಯ್ತು, ಫೋನ್ ತಗೋ. ಆಯ್ತು ನಡಿ, ಫೋನ್ ತಗೋ.
ಹಾ
ಹ್ಮ್.
ಹೇಳೋದು ಕೇಳಬೇಕು. ಏನ್ ಮಗ ಹಡಿದೀವ ಮರ ನೀನು?
ಏ ನನ್ನ ಮೇಲೆ ಯಾಕೋ? ಸರ ಬಿಜಾಪುರ ರೀ, ಬರ್ರಿ. ಸೀಟ್ ಅವ್ರಿ ಸರ. ರೊಕ್ಕ ತಂದಿಲ್ಲ?
ತಂದಿನ ಸುಮ್ ಕುಂದ್ರಿ, ಟಿಕೆಟ್ ತೆಗ್ಯಾರ ಬರ್ಲಿ, ಹಿಂಗ್ಯಾಕ್ ಮಾಡತ್ರಿ?
ಕಂಡಕ್ಟರ್ ಬರ್ತಾನ, ಟಿಕೆಟ್ ತೋತಾನ
ತಗೋದ್ ಬರ್ಲಿ ಅದ್ರಿ ನಾ.
ನೋಡ. ಮತ್ತ ನಾನು ಮರ್ಯಾದೆ ಕಳ್ದಿರ್ತೀನಿ.
ನಿಮ್ಮ ಅಪ್ಪ ಬಾಯಿ ಮುಚ್ಚ ಹೇಳ ಮೊದಲ.
ಹ್ಮ್.
ನೀವು ಸುಮ್ಮನೆ ಸುಮ್ಮನೆ ಇರ್ತಾರ.
ಬಸ್ ಕೂತೀವಿ, ನಾಲ್ಕು ಮಂದಿ ನೋಡತ್ತಾರ, ಸುಮ್ ಕುಂದ್ರಿ.
ಹಾ
ಏಯ್ ರೊಕ್ಕ ತಂದಿಲ್ಲ?
ತಂದೇನ್ರಿ, ಸುಮ್ ಕುಂದ್ರಿ, ತಂದಿನ ಅಂತ ಹೇಳಿ ಗೊತ್ತದ, ಹೇಳ್ತೀನಿ ಅಪ್ಪ.
ಅಪ್ಪ ನೀವು ಸುಮ್ಮನ್ ಕುಂದ್ರಿ, ಅವರೆಲ್ಲ ನೋಡ್ಕೋತಾರ.
ಸುಮ್ಮನೆ ಮಂದಿ ನೋಡಪ್ಲೆ ಮಾಡ್ಲತ್ತೀರಿ ನೀವು.
ಅದಕ್ಕೆ ಹೇಳ್ದೆ ಬ್ಯಾಡ ನಿಮ್ಮ ಅಪ್ಪಗ ಅಂತ ಹೇಳ್ದೆ, ಸುಮ್ಮನೆ ಕರ್ಕೊಂಬಂದಿ ನೋಡು.
ಹೋಗ್ಲತ್ತೀವಿಲ್ಲ, ಸುಮ್ಮನೆ ಹೋಗಮ್ರಿ.
ನಿಮ್ಮ ಅಪ್ಪ ಬಂದ್ರತ್ತೆ ಗಾಡಿ ಖರಾಬ್ ಐತಲ್ಲಿ, ಇಲ್ಲಾಂದ್ರೆ ಅದು ಹೋಗ್ತು ಬಿಜಾಪುರಕ್ಕ.
ನನ್ನ ಮೇಲೆ ಹೊಯ್ಕೋ ಈಗ. ಅವಕಾಶ
ಹಿಡ್ಕೊಂಡ್ ಕುಂದ್ರಿ, ಅವ್ನು ಬಿದ್ದು ಹೋಗಿರಂತೀರಿ.
ಬಡ್ಕಲ್ಲ.
ಹಾ.
ತೋ ತಿಗಿಡ್ತೋ ಕಂಡಕ್ಟರ್ ಸಾಬ್ರ.
ಸರ, ಫೋನ್ ಪೇ ಆದ್ರಿ?
ಫೋನ್ ಪೇ ಇಲ್ರಿ, ಕ್ಯಾಶ್, ಓನ್ಲಿ ಕ್ಯಾಶ್.
ಮಾರ ನಾನು ಕೊಡ್ತೀನಿ ಅಂತ ಕೊಟ್ರಲ್ಲ, ಫೋನ್ ಪೇದಾಗ ಅದ್ರಿ.
ಮನುಷ್ಯ ಇದೆ ಏನಿದೆ ನಾವು ನಿಮ್ಮ ಅದಕ್ಕಲ್ಲೇ ನಿಮ್ ಕೂಡ ಬರಲ್ಲ ಮರ ನಾವು.
ಕೊಡ್ತೀನಿ ಕೊಡ್ರಿ. ಏನು ನಾ ಹೆಂಡತಿ ಅದಕ್ಕ.
ನಾ ಆಧಾರ್ ಕಾರ್ಡ್ ತಂದಿಲ್ಲ ಸರ್.
ನಿಮ್ದಲ್ ಮಾ ಕೊಡು, ಅವ್ರದೈತಿ.
Aadhaar card,
ಹೌದು, ಯಾವ ನೀ ತೋರವ.
Aadhaar card ನಿಮ್ದು ಆಧಾರ್ ಕಾರ್ಡ್ ಅದ ರೀ? ಆಧಾರ್ ಕಾರ್ಡ್ ಅದ ನಿಮ್ದು?
ನಮ್ಮದು ಆಧಾರ್ ಕಾರ್ಡ್ ನಡೀತದೆ ಸರ.
ಆಧಾರ್ ಕಾರ್ಡ್ ನಿಮ್ಮದು ವಯಸ್ಕರ ಆಧಾರ್ ಕಾರ್ಡ್ ನಡೀತದ, ಹೆಣ್ಮಕ್ಳು ಆಧಾರ್ ಕಾರ್ಡ್ ನಡೆಯಂಗಿಲ್ಲ.
ಕೆಳಗಿಳಿತೀರಿ ಮೊದ್ಲು.
ಇಲ್ಲಿ ತಗೋ ಕಳಲ್ಲ.
ಟಿಕೆಟೇ ತೊಗೊಂಡ್ಬಿಡಮ್ ತೋರ್ ಸರ್ ಮತ್ತೆ.
ಹಾಂ, ಹಂಗೆ ಮಾಡ್ರಿ.
ಟಿಕೆಟ್ ತಗೋರಿ, ಬರೋದ್ ಕಳೆದ್ರಿ ಯಾರ್ದಾರ.
ಎಷ್ಟು ಸರ?
ನೀವು ಎಲ್ಲಿಗೆ ಹೊಂಟ್ರಿ?
ನಾವು ಬಿಜಾಪುರ ಗೋಳ್ಗುಮ್ಮಟ ಕೊಟ್ಟಿರಿ ಸರ್.
ಎದಕ್ಕೆ ರೀ?
ಜರ ಗೋಳ್ಗುಮ್ಮಟ ತೋರ್ಸ್ಲಕ್ಕ ನಾನು ಮಗಳು ತೊಗೊಂಡು ಹೊಂಟಳು ಸರ.
ಹೌದ್ರಿ?
ಹ್ಞೂ ರೀ ಸರ.
ಖರ್ಚೆಲ್ಲ ನಮ್ಮ ಮಾವಂದರಿ.
ಏ ಈಗ ಇಲ್ಲಿ ಟಿಕೆಟ್ ಅಟ್ಟೆ ತೊಳವನ ಹೇಳ್ತೀನಿ ನನಗೆ ಮೊದಲೇ.
ತಗೋರಿ ತಗೋರಿ, ಅದ್ರ ತಗೋರಿ.
ಯಾಕೋ ಇದ್ಯಾಗ ಸಲಿಗೆ ರೊಕ್ಕ ಭಾಳ ನೋಡಿದೆ ನನ್ನ ಕೈಯಾಗ.
ತಗೋರಿ, ಕೊಡ್ತೀನಿ ನಾನು. ಆಯ್ತು ಆಯ್ತು ತಗೋರಿ.
ಸರಿ, 270 ಕೊಡ್ರಿ.
270 ಸರ.
ಮೂವರ್ದ.
ಹ್ಞೂ ರೀ ಸರ, 1 2 3 ಹಿಂಗೆ ಸರ್.
ಹಾಂ.
ಹಾಂ ಸರ್. ಮಗಳಿಗೆ ಕೊಟ್ಟಿನ ಸರ್, ಇಂಥವ್ರು ಇದ್ದಾರ ನಾವು ಏನು ಮಾಡ್ತೀರಿ ಏನು?
ಏ ಎಲ್ಲರೂ ಹೇಳ್ತೇನೆ, ಕೊಟ್ಟಿನಿ ಕೊಟ್ಟಿನಿ ಅಂತೇಳಿ ಮಗಳಿಗೆ.
ನೀನು ಭರೋಸೆ ಮೇಲೆ ಇವನು ಗೋಳಗುಮ್ಮಟ ಮೇಲೆ ಒಯ್ದು ಒಗದಿ ಅಂತೀನಿ ಮಾತ ನನಗ.
ಹೌದು ಮಾರ.
ಹಾ, ಎಲ್ಲಿ ಎಲ್ಲಿ ಬತ್ತು ಅಬ್ಬಾ ಅಬ್ಬಾ ಬತ್ತು.
ಸೀದಾ ಕುಂದ್ರಿ, ಬತ್ ಬಿಜಾಪುರ. ಸ್ವಲ್ಪ ಸ್ವಲ್ಪ 10 ಕಿಲೋಮೀಟರ್ ಆದ್ರೆ ಸೀದಾ ಕುಂದ್ರಿ ನೀವು. ಲೋಕಲ್ ಕುಂದ್ರಿ ಇಲ್ಲಿ.
ಹೌದು ಹೌದು.
ಹಿಂಗ್ಯಾಕೆ ನಿಮ್ಮ ಮಕ್ಕೊಂತ ಮಾಡ್ತಾನಲ್ಲ, ಮನ್ಯಾಗ ಮಕ್ಕೊಂಡಿಲ್ಲ ಏನು?
ಏ ಬಂದ ಬಿಜಾಪುರ ಬಂದ. ಎಲ್ಲಿ ಹೇಳ?
ಮುಂದಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್.
ಬಸ್ನಾಗ ತೊಗೊಂಬಂದಿ ಕಾರ್ನಾಗ ತರ್ತೀನಿ ಅಂತೇಳಿ.
ಮತ್ತೆ ಏನ್ ಮಾಡೋಕ್ರಿ ಖರಾಬ್ ಆದ್ರ?
ಖರಾಬ್ ನೀ ಮಾಡಿಸಿದಿ ಬೇಕಂತೇಳಿ ಊರ್ದೆ ಬಾಡಿಗೆ ಕೊಡ್ತದ ಇವ.
ಹ್ಞೂ ನಡ್ರಿ ನಡ್ರಿ, ಯಾವ್ದಾರ ಆಟ ಆಡ್ಕೊ ಹೋಮ.
ಅವನ ಟಿಕೆಟ್ ತೆಗಿಲ ಕಿಚದ ರೊಕ್ಕ ಕಟ್ಕೊಂಡ್ ಬಂದಿಲ್ಲ. ಮನೆಗೆ ಬಂದಾಳ ಮುಂಜಾನೆ ಅದಕ್ಕೆ ಯಪ್ಪ ಬಾ ಯಪ್ಪ ಗೋಳ್ಗುಮ್ಮಟ ತೋರಿಸ್ತೀನಿ ಅಂತ.
ಮಹಾರಾಸ್ ಮಹಾರಾಜ್ ಸುಮ್ಮನೆ ನಡ್ರಿ, ಬಸ್ ಸ್ಟ್ಯಾಂಡ್ದಾಗ ತೆಗಿ ತಿನ್ಬೇಡ್ರಿ ನಮಗೆ.
ಇರ್ಲಿ ಬಿಡುವಪ್ಪ, ಈಗ ಹೋಗ್ ಬಂದಿವಲ್ಲ, ಹೋಗಮ್ ನಡಿ.
ಹೌದು, ಸುಮ್ಮನೆ ನೀವು ಕರೆದು.
ಅಲ್ಲೇನ ಬರ್ತಿದ್ದಿ ತಲಿ.
ಐ ಟಾಂಗ ರೀ, ಟಾಂಗ ಟಾಂಗ ಅದ್ರೊಳಗ ಹೋಗಮ್ರಿ.
ಏ ಟಾಂಗ
ಏ ಏನ್ ಮಾಡು ಟಾಂಗ ತಂದು?
ಹೋಗಮ್
ಅಯ್ಯಪ್ಪ
ಏ ಆಟೋಕೊಂಬಡಿ, ಏ ಟಾಂಗ ಹೋಗ್ತೀವಿ.
ಅದ್ರೊಳಗ.
ಏ ಹುಚ್ಚದಿ ಅನ್ನಿ, ನಾನು ಸಣ್ಣವ್, ನಮ್ಮ ಅಪ್ಪನ ಕಾಲದಿಂದ ಟಾಂಗದಾಗ ಕೂತಿಲ್ಲ.
ಹಾ.
ಮಾವ್ರ ಟಿಕೆಟ್ ಭಾಳ ಇರ್ತದಕ್ಕ ಬ್ಯಾಡ, ಅದಕ್ಕೆ ಆಟೋ ಹೋಗ್ ಸುಮ್ಮ.
ಏ, ಬಿಜಾಪುರದಾಗ
ಸಿಟಿ ಬಸ್ಸಿಗೆ ಹೋಮ ಸುಮ್ಮ.
ಇಲ್ಲ, ಅದ್ರೊಳಗೆ ಹೋಗ್ಬೇಕು ನಾನು.
ಆಯ್ತು ನಡಿ, ನಮಗೆ ಹತ್ತು ನೋಡ್ರಿ ಮಾ, ಏಟ್ ಬೀಳ್ತದ ನಿಮಗೆ, ನೀವು ವಿಚಾರ ಮಾಡ್ರಿ.
ಏ, 10 ರೂಪಾಯಿ ಹೆಚ್ಚ ಕಡಿಮೆ ಆಗಲಕ್ಕ ನಾ ಕೊಡ್ತೀನಿ.
ಹಾಂ ನಡ್ರಿ.
ಹಾ, ಒಟ್ಟು ಕೊಡಲ್ಲ, ನಾ ಹೇಳ್ತೀನಿ.
ಆಯ್ತು, ಎಷ್ಟು ಕೊಡತ್ ನಡ್ರಿ. ತಗೋತಾನ್ರಿ.
ಏ ನಿಂದ್ರಣ್ಣ.
ಅಣ್ಣ, ಗೋಲ್ ಗುಂಬಜ್.
ಗೋಲ್ ಗುಮ್ಮಟ್.
ಹಾಂ, ಎಷ್ಟು ತಗೋತಿ?
ಮೂರ್ ಜನ ರೀ ನಾ? ಮೂರ್ ಜನ.
ಹಾಂ, ಮೂರೇ, ನಾನು, ನನ್ನ ಹೆಂಡತಿ, ನಮ್ಮ ಮಾವ.
ಆಯ್ತಣ್ಣ, 300 ರುಪೀಸ್ ತಗೋತೀವಣ್ಣ.
300?
ಹಾ, 300.
ಏ, 100 ರೂಪಾಯಿ ತಗೋತಿ ಬಸ್ ನಡಿ, ಬೇಡ.
ಏ ಜರ ನೋಡು ಅಣ್ಣ ಜರ.
ಇಲ್ಲ ನಾ, ನೀವು ಯಾವಾಗ ಕೂತೀರಿ ಟಾಂಗದಲ್ಲೇ? ಇದು ಕುದುರೆ ಗಾಡಿ ಸಿಗಂಗಿಲ್ಲ ನಾ, ಇದು ಬಿಜಾಪುರದಲ್ಲೇ ಫೇಮಸ್ ಐತಿ.
ನಾವು ಸಣ್ಣವ್ರಿಂದ ಕೂತಿದ್ದೇವು ಅಣ್ಣ.
ಏ ಮಾವ, 300 ಅಂತ್ರಿ ಆದಿಲ್ಲ ನಿಮ್ಗೆ. ಮೊದ್ಲೇ ನಂಬರ್ ಫೋನ್ ಪೇದಾಗ ನೀವು ಕೊಡ್ತೀರಿ? ಫೋನ್ ಪೇದಾಗ ರೊಕ್ಕ ರೀ.
ಏ, ನಾವೊಂದ್ ತೊಡೆ ಕೊಡ್ತೀನಿ ನೀವು.
ತೊಡೆ ಗಿಡೆ ಎಲ್ಲ ಪೂರಾ ಕೊಡ್ಬೇಕು, ಫೋನ್ ಪೇದಾಗ ರೊಕ್ಕ.
ಆಯ್ತು ನಡಿ, ನಾ
ಹ್ಞೂ, ನಡ್ರಿ, ಹಂಗಂದ್ ನಡ್ರಿ.
ಮಾರ್ ನಡಿಯಪ್ಪ, ಹಿಂಗ್ ಮಾಡ್ಬೇಡ್ದು.
ರೀ, ಪಾನಿಪುರಿ.
ಪಾನಿಪುರಿ?
ಪಾನಿಪುರಿ. ಅಪ್ಪ, ಪಾನಿಪುರಿ ತಿನ್ನವ.
ಪಾನಿಪುರಿ ತಿನ್ನಮ್ಮ.
ಹ್ಞೂ, ನಡ್ರಿ ನಡ್ರಿ.
ಈಗ ಖರ್ಚು ನಿಂದ ನೋಡೋಣ, ಹೇಳ್ತೀನಿ.
ಹೋಗ್ರಿ ಹೋಗ್ರಿ, ಖರ್ಚು ನಮ್ದು ಆಗಲ್ಲ ನೋಡ್ರಿ.
ಏನು ಬಿಜಾಪುರ ಕರ್ಕೊಂಬಂದು ಏನು ತಿನ್ಸಿದೋ, ಏನು ತಿನ್ನಿಸ್ತೀನಿ?
ಪಾನಿಪುರಿ
ತಿನ್ನಮ್ ನಡಿಯಪ್ಪ.
ಮನುಷ್ಯ ಇದೆ ಏನದೀನಿ?
ಸಾವ್ಕಾಸ.
ಯವ್ವ, ಇದೇ ಪಾನಿಪುರಿ ತಿಂತೆ
ಹ್ಞೂ ಅಪ್ಪ.
ಪಾನಿಪುರಿ ಅದನ.
ಎಷ್ಟು ರೂಪಾಯಿಗೆ ಒಂದಪ್ಪ?
10 ರೂಪಾಯಿ.
10 ರೂಪಾಯಿಗೆ ಒಂದ?
ಒಂದ ಎಷ್ಟು ಬರ್ತಾವ್ರಿ ಪ್ಲೇಟ್ ಒಳಗ? 10 ರೂಪಾಯಿಗೆ ಐದು. ಹ್ಞೂ.
10 ರೂಪಾಯಿಗೆ ಐದು.
ಅಣ್ಣ, ದಬಾಶ್ ಹಾಕಿ ನೀವು ಒಟ್ಟು. ಎಲ್ಲ ನಮ್ಮ ಮಾವಂದು.
ನಾ ತೋತೀನಿ.
ಏ ಬಿಡ್ರೋ ಸಾಕು.
ಬರ್ರಿ ಅಣ್ಣ, ಹೋಗುನು.
ಅಯ್ಯ.
ನಾವು ತಿನ್ನಂಗಿಲ್ಲ. ಏನ್ ಟಾಂಗ ಗಿಂಗ ಖರೀದಿ ತಗೊಂಡಾರ ಮಾಡಾಕತ್ತೀರಿ, ನಡ್ರಿ. ಮತ್ತೆ ಏಟ್ರಿ, ಅರ್ಧ ತಾಸ ಆಯ್ತು ಇಲ್ಲೇ ನಿಂತು ನೋಡಾಕತ್ತೀರಿ. ನಾವು ಅಲ್ಲೇ ಕೂತೀನಿ ಟಾಂಗಾದಾಗ ಬರ್ತಾರ ಬರ್ತಾರ. ಏನ್ ಟಾಂಗ ಗಿಂಗ ತಗೊಂದಿರಿ? ನಾವು ತಿನ್ನಂಗಿಲ್ರಿ ಅದು, ನೀವೇ ತಿನ್ಬೇಕ್ರಿ ಅದು. ಸ್ವಲ್ಪ ಬಗ್ಗಿ ಲಘು ಲಘು ಬರ್ಬೇಕ್ರಿ ಅಣ್ಣ.
ಒಂದೇ ನಿಮಿಷ.
ಹಾ, ಲಘು ಬರ್ರಿ.
ನಡಿಯೋ, ಪೂರಾ ಗಾಡಿನೇ ತಿತ್ತೆ ಏನು?
ಆಯ್ತು ಇನ್ನೊಂದ್ ಎರಡು ಹಾಕೋಣ.
ನಾವು ನನ್ನ ಬಟ್ಟಿ ಗಿಟ್ಟಿ ಇಲ್ಲೇ ಮಾರಿ ಹೋಗಿರ್ತೀನಿ ನನಗ. ಮನುಷ್ಯ ಅದ್ಯಾ, ಏನದೀನಿ? ಏನೂ ಇಲ್ಲ ಏನೂ ಇಲ್ಲ ಅಂತ ಒಟ್ಟು ಇಲ್ಲೇ ತಿನ್ನಕತ್ತಲ್ಲ. ಎಲ್ಲಿ ನೀರ ಕಾರ ಹತ್ತದ ಯಪ್ಪ. ಯವ್ವ. ಆಯ್ತಿಲ್ಲ ತಿನ್ನೋದು? ಎಷ್ಟಾಯ್ತು ಬಿಲ್ಲ?
100 ಹತ್ತರದು.
100 ಆತ?
ಹಾ.
ಕೊಡ್ರಿ ಕೊಡ್ರಿ. ಮತ್ತೆ ನೀ ಕೊಡುವ.
ಏ, ಇಲ್ಲ.
ಫೋನ್ ಪೇ ಇಲ್ಲ ನೋಡ್ರಿ, ಕೊಡ್ರಿ. ನನ್ನ ದೋಸ್ತರಾನೇ ಕಳಿಬೇಕಂತ ಬಂದಿರಿ ನೀವು. ಯಾಕಾರ ಕರ್ಕೊಂಡ್ ಬರ್ತಿರೋ ನಮಗ?
ಬಾ ಬಾ, ಕೊಟ್ ಬರ್ರಿ.
ನೀನು ಮಾರಿ ನೋಡ್ಕೊತೀನಿ ನೋಡಮ್ಮ.
ಆಯ್ತು, ಕೊಟ್ಪಾಪ.
ಬಾ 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 ಬಾ. ಏ ಮಂದಿ ಯಾರಲ್ಲ ಮ್ಯಾಲ ಯಪ್ಪ.
ಏ ಸಾವ್ಕಾಸ.
ಏ, ಹೋತು, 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 ಹೋತು. ಆ.
ಮಾರ, ನಾವು ಅಲ್ಲಿ ಹೋಗ್ಕೊಡ್ರಿ.
ಮ್ಯಾಲ.
ಸಾವ್ಕಾಸ್ ಬರ್ರಿ, ಹಿಂಗ್ಯಾಕ?
ಜಗ್ ಜಗ್ಗು ನಿಮ್ಮಪ್ಪ ಅಂದ್ರೆ ನೋಡಿ ಹಿಂದೆ ಅವ.
ಕರ್ಕೊಂಬರ್ರಿ.
ಬರ್ರಿ ಮಾ.
ಸತ್ಯನ ನನಗೆ ಮಣ್ಣಾಗ ಇಡ್ಲಕ್ಕೆ ತಂದರಿಲ್ಲಿ. ಯಾರ್ದ ಯಾರ್ದ ರಾಜನ ಗೋರಿ ಆದತ್ತ ಸರಿಯೋ.
ಕಿರಿ ಕೊಡು, ಕಿರಿ ಕೊಡು.
ಯವ್ವ ಯವ್ವ ಯವ್ವ, ನಾ ಸತ್ಯವ ಯಪ್ಪ.
ನೋಡು ನೋಡು, ಅದಕ್ಕ ಬ್ಯಾಡ ಅಂತ
ಏ ಅಪ್ಪ,
ಆ
ಕರ್ಕೊಂಡ್ ಬರ್ಬೇಡ ನೀ ನೋಡು, ಹಂಗ ಕೊಟ್ಟದ.
ಯವ್ವ ಸತ್ಯನವ್ವ, ಯವ್ವ ನಾ ಸತ್ಯ ಯವ್ವ. ನನಗೆ ಮಣ್ಣಾಗ ಇಡ್ಲಕ್ಕೆ ತಂದಿರ್ಲಿ.
ಏ
ಆ
ಸ್ವಲ್ಪ ಕೂಡ್ರಿ, ನಮಗೂ ಭಾಳ ದಮ್ ಬರ್ಲತ್ತದ.
ಮಂದ್ಯಾಗ ಮರದ ಕಡಿತಾನೆ ಗೊತ್ತ ನಿಮ್ಮಪ್ಪ.
ಯಪ್ಪ. ಆ
ಯಪ್ಪ,
ಶಿವ.
ನಾಳೆ ಊರಿಗೆ ಹೋಗ್ಬೇಕು, ಪಟ್ ನಡಿ.
ಏ ಚಸ್ಮಾ ಇಡ್ತೀನಿ ಅಂದ್ರು ಖಲಾಸ್ ಆತೀನೋ ಯಪ್ಪ. ಏನ ಏ ಬ್ಯಾಡೋ, ಏ ಬ್ಯಾಡೋ, ಸೈತಿನೋ.
ಹೇಳು, ಏನು ಕೂತೀರಿ ಹೇಳು. ಹೇಳ್ರಿ ನಡ್ರಿ.
ಏ ಸ್ವಲ್ಪ
ಸಾವ್ಕಾಸ್ರಿ
ಯಪ್ಪ ಏನ ಏನ ಏ ಜರ ಯಪ್ಪ ಎಂತನ ದಿನ.
ಕುಂದ್ರ ನಡ್ರಿ, ನಡ್ರಿ.
ಏನ್ರಿ ಮ್ಯಾಲ ಹೋಗೋದು? ಏ ಲಾಸ್ಟ್ ಇದು ಆಯ್ತು, ಬತ್ ನೋಡ್ರಿ ಗುಮ್ಮಟ.
ಹ್ಞೂ ಯಪ್ಪ, ಪೂರಾ ಮ್ಯಾಲಿಲ್ಲ, ಇಲ್ಲೇ ಬಾ.
ಏ ಇಲ್ಲ ಹೋರ್ನು ಆಯ್ತು, ಮುಗೀತು ನೋಡ್ರಿ.
ಅಪ್ಪ.
ಓ ಹಿಂಗೆ ಮಾಡ್ತೀರಿ ಮಾ, ಬಿಡ್ತೀರ ಅಂತೀರಿ ನೋಡು.
ಹಂಗ್ಯಾಕ?
ಏ ನೋಡ್ಲಕತ್ತೇನು
ಹೋದ್ರಿ ಮಾ. ಏ ಬಡಕಲ್ ಓಹೋ ಬರ್ರಿ.
ನಂದು ಭಾಳ ಬತ್ತ ಅವಾಜ.
ಅತ್ತಿ ಹೆಸರು ಅದ್ರಿ, ಅತ್ತಿ ಹೆಸರ
ಎಟ್ಟರೆ ಅವಾಜ್ ಬರ್ತದ ಮ್ಯಾಲ, ಏನು ಸುದ್ದಿ? ಹಾ, ನನ್ನ ಮಗಳ ದನಿನೂ ಜೋರ್ ಜೋರ್ ಬರ್ಲಕತ್ತಿತ್ತು.
ಮಾವ. ಅದು ನೋಡ್ರಿ, ಅದು ನೋಡೋದ ಅದು
ಅಯ್ಯಪ್ಪೋ, ತೋ ಬಿಜಾಪುರ ಭಾಳ ದೊಡ್ಡದಪ್ಪ.
ನೋಡು. ಜನ ನಗು ಜರ
ಲೇ ಲೇ ಚಂತನ ಇದೇ ಮಾಡ್ತೀರಿ ನಾನು ನಾಡ್ರೋ ಮನೆಗೆ.
ಹೋಗ್ಬಂದ್ರಿ. ಫೋಟೋ ತಗೊಳತಾಳ.
ಓ ಏ
ಚಸ್ಮಾ ಚಸ್ಮಾ ಹಾಕೋ, ಚಸ್ಮಾ ಹಾಕೋ.
ಅಪ್ಪ ನೀನೇ ನಿಂದ್ರಿ ಇಲ್ಲಿ ಫೋಟೋ. ಹಾ ಕೊಡ್ರಿ ಅಪ್ಪ, ನೀನೇ ನಿಂದ್ರಿ
ಏ ಸರಿ, ಈ ಕಡೆ ಸರಿ ಹಿಂದ
ನಾ ಒಲವನ. ಏ ನಡಿಯೋ ಅಲೇ, ನಡ್ರೋ ನಡಿಯವ, ನಡಿ ನಡ್ರಿ ಹೋಗಮ್ ನಡಿ, ತಡ ಆತ ನಡಿಯವ, ಊರಿಗೆ ಹೋಗ್ಬೇಕಿನ.
ಫೋಟೋ ಅಪ್ಪ,
ಒಂದೆರಡು ಫೋಟೋ ತಗೋ ನಿಂದ್ರಿ. ಹೆಂಗೆ ಮಾಡತ್ರಿ?
ಹೇಳಿದ್ ಕೇಳ್ರೋ ಯವ್ವ, ನಡಿ ಯವ್ವ,
ಕೈ ಹಾಕ್ಬೇಡ್ರಿ, ಫೋಟೋದಾಗ ಬರ್ತದ
ಒಂದು ಫೋಟೋ ಅಪ್ಪ ನಿಂದ್ರಿ.
ನೋಡು. ಸ್ಮೈಲ್ ನಗು.
ಬಿಡುವ ಸಾಕು. ಏಯ್ ಎಂದರ ಪೂಟು ಗಿಟ್ಟು ತೆಗ್ದಿ ಇಲ್ಲ ಅವನವನ. ನಡಿ ಮನೆಗೆ, ನಡಿಯೋ ನಡಿಯೋ, ಬಾ ಸಾಕು ಬಾ, ನಡಿಯೋ.
ಬಾ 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 ಬಾ. ಚಲೋ ಬಂದಲ್ಲ ನೋಡು.
ಎಲ್ಲಿ ಚಲೋ ಬರ್ತಾನ ನಡಿ, ತಳ ನಿಂತು ನಡಿ
ಹಿಂಗ್ಯಾಕಪ್ಪ?
ನಿಂದ್ರಿ ನೋಡು, ಚಲೋ ನಿಂದ್ರಿ,
ನಡಿಯೋ, ಮನೆ ಹೋಗಿ ನೋಡಕತ್ತೆ ನಡಿ
ನೋಡ್ರಿ ಕೊಡ್ರಿ, ನೋಡ್ರಿ
ನೋಡಾಕ್ತೀನಿ ನೋಡು. ಸರ್
ನಡಿ ಮೊದಲ.
ನೀವು ನೋಡ್ರಿ.
ಹಾ ಚಲೋ ಬಂದ ನಡಿಯೋ.
ಆದರೂ ನೋಡಪ್ಪ, ಕೋಳಗುಮಟ್ಟ ಮಾತ್ರ ತೋರಿಸಿದಿ.
ಹ್ಞೂ.
ರೊಕ್ಕ ಹೋದ್ರ ಹೋಗಲಕ್ಕ. ಇಂಥ ದೊಡ್ಡ ಆದಿಲ್ಶಾಹಿ ಪ್ರೀತಿ ಮಾಡಿದ ಹೆಣ್ತಿನೇ ಹಾರ ನನ್ನ ಹಾರೇ ಬಿಟ್ಟಿದ್ದತ್ತವ. ಯಪ್ಪ, ಇಂಥ
ಮತ್ತು ನನಗೆ ಹಾರ ಅಂದ್ರೆ ಏನೀಗ?
ಹ್ಞೂ, ಹರಂಗಿಲ್ಲೇನ್ರಿ ಅಂದ್ರ?
ಏ ಹೋರಿ,
ನೀ ನನಗೆ ಸಾಯ ಹೊಡಿತು ಮಗನೇ, ನೀ ನನಗೆ ಸಾಯ ಹೊಡಿತೀನಿ. ಏನಂತ ಹೇಳಿದೀನಿ?
ನಾವೆಲ್ಲ ಹಾರಲ್ಲ. ಅವ
ಹಾಂ
ನೋಡ್ರಿ, ನನಗೆ ಹಾರತ್ತ ಮತ್ತೆ ಹೆಂಗ ಆದಿಲ್ರಿ ಮತ್ತೆ?
ಯಪ್ಪ, ಹುಚ್ಚಾತು. ನಡಿಯೋ ನಡಿ.
ಅಪ್ಪ, ಏನ್ ನಡಿ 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 ಹಚ್ಚಿದೆ ಅಂದೇ ಇಲ್ಲಾರ್ದ ಖರ್ಚು ಮಾಡಿ ಇವತ್ತು ಕರ್ಕೊಂಡ್ ಬಂದ ನನ್ ಗಂಡ ನೋಡ್ಲಕ್ ಬಿ ಬಿಡಲಾಗಿದ್ ಕರೆಕ್ಟ್.
ಒಂದು ಫೋಟೋ ತಗೊಳಕೊಳ್ಳ ಇಲ್ಲಿ ಮ್ಯಾಗಲ್ಲಿ, ಅದಕ್ಕ ಬೇಡ ಅಂತ ಕರ್ಕೊಂಡ್ಬೇಡಿ ನಿನಗೆ ಅಂತೇಳಿ.
ಒಂದು ಫೋಟೋನು ಚಲೋ ಬಂದಿಲ್ಲ ಗೊತ್ತೇನ? ಎಂಜಾಯ್ ಮಾಡ್ಲಕ್ ಅಂತ ಕರ್ಕೊಂಡ್ ಬಂದನ.
ಏ ಏ ಏ ಏನು ಮಾತಾಡ್ತಿರೋ ಇಬ್ರು ಕೂಡಿ? ಏನು ಮಾತಾಡ್ತೀರಿ? ಮುಂಜಾಳೆ ಏನೋ ಕರ್ಕೊಂಡ್ ಬಂದಿರಿ ಬಂದಿರಿ. ಅವನು ಒಟ್ಟು ಖರ್ಚು ನಾ ಮಾಡಿ, ನೀವ ಖರ್ಚು ಮಾಡ್ತಾನ ಇವ.
ಹ್ಞೂ,
ಮೊದಲೇ ಮೊದಲೇ ಕಂದು ಸುಳಿ ಮಗ ಇವ. ಎಂಥವನಿಗೆ ಇವನು ಅವನು ಸುಮ್ಮನೆ.
ಕೊಡ್ತೀನಿ ಬರ್ರಿ, ಎಲ್ಲ ಹೇಳು ನಿಮ್ಮಪ್ಪ ಕೊಡ್ತೀನಿ ಅಂತ ಹೇಳಿ. ಏನು
ಈಗ
ನಾ ಕೊಡಿಸ್ತೀನಪ್ಪ, ನಡೀನಿ.
ಕೊಡ್ಲಾರ್ದಂಗ ಫೋನ್ ಪೇದಾಗ ಅದ, ಇಲ್ಲಾಂದ್ರೆ ಖರ್ಚು ಮಾಡ ಮಗನ.
ಈಗ ನೀ ಕೊಡಿಸ್ಲಿಲ್ಲಪ್ಪ ನೋಡವ. ಈಗ ನಾ ಈಗ ಹೇಳ್ತೀನಿ, ನಾ ಇಲ್ಲ ಅಂದ್ರೆ ಮನ್ಯಾಗ ಇಬ್ಬರಿಗೆ ಚಾ ಸದ ಕೊಡಲ್ಲ ನಿಮಗೆ ಹೇಳ್ತೀನ.
ಆಯ್ತಪ್ಪ, ನಾ ಕೊಡಿಸ್ತೀನಿ ನಡಿ.
ಹಾಂ, ಎಲ್ಲ ಹೇಳತ್ತನ ಹೇಳಕ್ಕೆ ಈಗ ಮತ್ತೆ ನನ್ನ ಮೇಲೆ ಬರ್ಲಾಕತ್ತೀರ.
ಹ್ಞೂ,
ಆಯ್ತು, ವಾಪಸ್ ನಡಿ. ನಂದು ಒಂದು ಫೋಟೋ ಚಲೋ ಬಂದಿಲ್ಲ.
ಏ ಏ ಆದರೂ ಭಾರಿ ಮಾಡಿದೆ ಬಿಡಪ್ಪ.
ಏನ್ ಮಾಡಿದ್ರಿ?
ರೊಕ್ಕ ನಾನು ಹೋದ್ರ ಹೋಗಲಕ್ಕ. ಯಪ್ಪ, ಇಂಥ ಗೋಳಗುಂಬಳ ತೋರ್ಸ. ಯಪ್ಪ, ಎಲ್ಲಿ ಹೋಯ್ತು?
ಅದು ಹಿಂದದ್ರಿ.
ಹಿಂದ ಮ್ಯಾಗಿಂದ ಕಾಣಲಾಗ್ಯದಲ್ಲ.
ಹ್ಞೂ, ನಡಿ, 7ಕ್ಕೆ ಬಸ್ ಅದಲ್ಲಿ.
ಹೋಗ್ರಿ, ನಂದು ಒಂದು ಫೋಟೋ ಚಲೋ ಬಂದಿಲ್ಲ.
ನೋಡ್ಗ, ಫೋಟೋ ತೆಗಿಲತ್ತಕ್ಕಿಂದು
ಯವ್ವ, ನೀ ಹಂಗ ಅನ್ಬೇಡ ಯವ್ವ. ಗೋಳಗುಮ್ಮಟ ನೋಡಿದ್ಯಲ್ಲ ಯವ್ವ, ನೀನು ಹಿಂಗಂದ್ರೆ ಹಂಗ?
ನೋಡಿ ಏನ್ ಮಾಡ್ಲಿ ನಾ, ಫೋಟೋ ಇಲ್ಲ ಒಂದು.
ಮಾವಾರ ಒಂದು 100 ಫೋಟೋ ತಗೊಂಡಲ್ರಿ, ಫೋಟೋ ಚಲೋ ಇಲ್ಲ ಅಂತ ನೋಡ್ರಿ, ಹೆಂಗ್ ಮಾಡ್ತೀರಿ?
ಏ, ನನ್ನ ಮಗಳ ಬಂಗಾರಿ ಅವ.
ತೆಗ್ಯದೆ ಒಂದ್ ನಾಲ್ಕು ತೆಗ್ದಿರಿ, ಒಂದು
ಹಾಂ,
ನಂದು ಒಂದೇ ತಗೊಳ್ರಿ, ತೆಗೆದು ಒಂದು ಕರ್ರ ತಗೊಳ್ರಿ ಮಾರಿ ನಂದು.
ಚಲೋ ಇಲ್ಲ.
ಏ ಖರ್ಚು ನಾ ಮಾಡಿ, ನೀ ನನ್ನ ಮಗಳು ಏಸ್ ಕೊಟ್ಟು ತಕೊಂಡ್ರು ನನಗೇನು ಚಿಂತಿಲ್ಲ. ನೀ ಏನು ಹೇಳ್ತಾ?
ಆಯ್ತು ಆಯ್ತು, ನಡ್ರಿ, ಸುಮ್ ನಡ್ರಿ ಈಗ.
ಹಾಂ, ಸೋಮ ಕುಂದ್ರ ನೀ.
ಬರ್ರಿ ಬರ್ರಿ, ಬಸ್ ಬರ್ತದ.
ನಡಿ, ನೀ ಶಾಣೆ ಇದಿ, ಸೀದಾ ಮಾತಾಡ್ತಾನೆ ಇಲ್ಲಿ.